ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಮೇ ಮಾಸದ ರಾಶಿ ಭವಿಷ್ಯಗಳನ್ನು ನೋಡೋಣ. ಮೀನರಾಶಿ. ಮೀನರಾಶಿಯ ಗ್ರಹಗತಿ ರವಿಯು ಎರಡನೇ ಮನೆಯಲ್ಲಿ, ಮೇ 15 ನಂತರದಲ್ಲಿ ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಉತ್ತಮವಾಗಿರ್ತಕ್ಕಂತಹ ಫಲ ನಿಮ್ಮದಾಗಿದೆ. ರವಿಯಿಂದ ಸೂಚಿಸಲ್ಪಡತಕ್ಕಂತಹ ತಂದೆ ತಾಯಿಗಳ ಆರೋಗ್ಯ, ಮಕ್ಕಳ ಆರೋಗ್ಯ, ಹೆಂಡತಿಯ ಆರೋಗ್ಯ, ಮೀನರಾಶಿಯವರ ಆರೋಗ್ಯ ಏನಾದರೂ ಹಿಂದಿನ ಮಾಸಗಳಲ್ಲಿ ಏರುಪೇರಾಗಿದ್ದರೆ ಈ ಮಾಸದಲ್ಲಿ ಉತ್ತಮವಾಗಿ ಆರೋಗ್ಯವಂತರಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುವವರಾಗ್ತಾರೆ. ಮಂಗಳಗ್ರಹನು ಒಂದನೇ ಮನೆಯಲ್ಲಿ ಜನ್ಮಸ್ಥಾನದಲ್ಲಿ ಇರುವುದರಿಂದ ಮಾಂಗಲ್ಯ ದೋಷಾದಿಗಳು ಕಂಡುಬಂದರೂ, ಅಂದರೆ ದಾಂಪತ್ಯದಲ್ಲಿ ವಿರಸ, ಗಂಡ ಹೆಂಡತಿಯ ಜಗಳ, ವಿವಾಹ ಭಾಗ್ಯ ಇಲ್ಲದೇ ಇರತಕ್ಕಂಥದ್ದು, ಇವೆಲ್ಲವುಗಳು ಇದ್ದರೂ ಮುಂದೆ ಗುರು ದೈವಬಲವು ಚೆನ್ನಾಗಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆಯಾಗಿ ನೀವೇನಾದರೂ ದೇವರ ಪೂಜೆ ಇನ್ನಷ್ಟು ಮಾಡಿದ್ದೇ ಆದರೆ, ದೈವಬಲವನ್ನು ಪಡೆದುಕೊಂಡಿದ್ದೇ ಆದರೆ ಈ ಮಂಗಳಗ್ರಹನಿಂದ ಸೂಚಿತವಾಗತಕ್ಕಂತಹ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುತ್ತದೆ. ಇನ್ನು ಮೀನರಾಶಿಯವರಿಗೆ ಬುಧನು ಒಂದನೇ ಮನೆಯಲ್ಲಿ ಹಾಗೂ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಬುಧನ ಅನುಗ್ರಹ ತುಂಬ ಚೆನ್ನಾಗಿ ಇರುತ್ತದೆ. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳು ಉತ್ತಮವಾದ ಅಂಕಗಳನ್ನು ಪಡೆದುಕೊಳ್ತಾರೆ. ಮುಂದೆ ಜೀವನ ಪ್ರಗತಿಗೆ ಬೇಕಾಗಿರ್ತಕ್ಕಂತಹ ಒಳ್ಳೆಯ ವಿದ್ಯಾಕ್ಷೇತ್ರಗಳನ್ನು ಆರಿಸಿಕೊಳ್ಳುವಲ್ಲಿ ಉತ್ತಮ ವಿವೇಚನೆ ಉಳ್ಳವರಾಗ್ತಾರೆ. ಆ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಉತ್ತಮ ಸ್ಥಾನಮಾನ ಪಡೆದುಕೊಳ್ಳತಕ್ಕಂತಹ ವಿದ್ಯಾಭ್ಯಾಸ ಕ್ಷೇತ್ರದಲ್ಲಿ ಒಳ್ಳೆಯ ಸ್ಥಾನಮಾನಾದಿಗಳನ್ನು, ಅಂದರೆ CET seat ಇತ್ಯಾದಿಗಳನ್ನು, ಕಾಲೇಜುಗಳಲ್ಲಿ ಸೀಟ್ ಇತ್ಯಾದಿಗಳನ್ನು ಪಡ್ಕೊಳ್ಳೋದಲ್ಲಿ ಯಶಸ್ಸನ್ನು ಪಡೆದುಕೊಳ್ತಾರೆ. ಮುಂದೆ ಗುರುವು 2 ಮತ್ತು ಮೂರನೆಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ದೈವ ಬಲವು ತುಂಬ ಚೆನ್ನಾಗಿ ಇದೆ. ಆದ್ದರಿಂದಲೇ ನಾನು ಹಿಂದೆ ಹೇಳಿದ್ದೆ, ಮಂಗಳ ಗ್ರಹನಿಂದ ಬರತಕ್ಕಂತಹ ದೋಷಗಳು ಕಮ್ಮಿಯಾಗುತ್ತೆ ಈ ಗುರುವಿನ ದೈವ ಬಲದಿಂದ. ಹಾಗಾಗಿ ದೈವಬಲ ಇರುವುದರಿಂದ ಮಾಡುವ ವ್ಯವಹಾರ ಕ್ಷೇತ್ರಗಳಲ್ಲಿ, ಕೆಲಸಗಳಲ್ಲಿ ಪ್ರಗತಿಯನ್ನು, ಮಾಡುವ ವ್ಯಾಪಾರಾದಿಗಳಲ್ಲಿ ಅಭಿವೃದ್ಧಿಯನ್ನು, ಕೆಲಸಗಳಲ್ಲಿ ಮುಂಬಡ್ಡಿಯನ್ನು ಪಡ್ಕೊಳ್ತಾರೆ. ಮೇಲಧಿಕಾರಿ ವರ್ಗದಿಂದ ಪ್ರಶಂಸೆಯನ್ನು ಪಡೆದುಕೊಳ್ತಾರೆ. ಹಾಗಾಗಿ ಗುರುವು ಒಳ್ಳೆಯ ಫಲಗಳನ್ನು ಕೊಡತಕ್ಕವನಾಗಿದ್ದಾನೆ. ಶುಕ್ರನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಸಾಂಸಾರಿಕ ಜೀವನದಲ್ಲಿ ಉತ್ತಮ ಫಲಗಳನ್ನು, ಸುಖ ದಾಂಪತ್ಯ ಜೀವನಗಳನ್ನು, ಪ್ರೀತಿ ಪ್ರೇಮ ಎಂಬುವರಿಗೆ ಒಳ್ಳೆಯ ಫಲಗಳನ್ನು, ಪ್ರೀತಿ ಪ್ರೇಮ ತಿಳಿಸುವಲ್ಲಿ ಒಳ್ಳೆಯ ಸ್ಥಾನಮಾನಾದಿಗಳನ್ನು, ಒಳ್ಳೆಯ ಪ್ರಸಂಗಗಳನ್ನು ಶುಕ್ರಗ್ರಹ ಕೊಡ್ತಾನೆ. ಅಷ್ಟ ಐಶ್ವರ್ಯಗಳ ಸುಖಗಳನ್ನು ಕೂಡ ಶುಕ್ರನೇ ಅನುಗ್ರಹಿಸುವುದರಿಂದ ಶುಕ್ರನು ಕೂಡ ಉತ್ತಮವಾದ ಫಲ ಕೊಡ್ತಕ್ಕವನಾಗಿದ್ದಾನೆ. ಶನಿಯು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕುಂಭರಾಶಿಯಲ್ಲಿ ಇರುವುದರಿಂದ ನೋಡಿ, ಏಳೂವರೆ ಶನಿ ಮೀನರಾಶಿಯವರಿಗೂ ಇದೆ. ಶನಿಯು ಸ್ವಕ್ಷೇತ್ರದಲ್ಲಿಯೂ ಕೂಡ ಇದ್ದಾನೆ. ಹಾಗಾಗಿ ಬಹಳ ಕೆಟ್ಟದಾದ ಅನಿಷ್ಟವಾದ ಫಲ ಬರುತ್ತೆ ಅಂತ ನೀವು ತಿಳ್ಕೊಂಡಿರ್ಬೋದು. ಆದರೆ ಗುರುವು ಒಳ್ಳೆಯ ಸ್ಥಾನದಲ್ಲಿದ್ದು ದೈವ ಬಲವು ನಿಮ್ಮದ್ದಾಗಿದ್ದರಿಂದ ಶನಿಯ ಪ್ರಭಾವವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿ ಹಿಂದೆ ಇರತಕ್ಕಂತಹ ಕಷ್ಟಗಳು ನಿವಾರಣೆಯಾಗಿ ಸ್ವಲ್ಪ ಮಟ್ಟಿಗೆ ಸುಖವನ್ನು ಕೊಟ್ಟು ಜೀವನದಲ್ಲಿ ಆಶಾಭಾವವನ್ನು ಮೂಡಿಸತಕ್ಕವನು ಶನಿಯಾಗ್ತಾನೆ. ಇನ್ನು ರಾಹುವು ಜನ್ಮಸ್ಥಾನದಲ್ಲಿ 1ನೇ ಮನೆಯಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಸರ್ಪದೋಷಗಳು, ಅದಕ್ಕೆ ಪೂರಕವಾಗಿ 7ನೇ ಮನೆಯಲ್ಲಿ ಕೇತು ಇದ್ದು ಕೇತುವಿನ ನೇರ ದೃಷ್ಟಿ ಮೀನರಾಶಿಗೆ ಇರುವುದರಿಂದ ಸಂತಾನದ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿಕೊಳ್ಬೇಕು. ಸಂತಾನ ಇಲ್ಲದವರು ಡಾಕ್ಟರ್ ಹತ್ರ ಹೋಗುವಂತಹದ್ದು, ಇಲ್ಲ ಜ್ಯೋತಿಷ್ಕರನ್ನು ಭೇಟಿ ಮಾಡಿ ಸರ್ಪದೋಷಕ್ಕೆ ಬೇಕಾಗಿರ್ತಕ್ಕಂತಹ ದೋಷಗಳ ನಿವಾರಣೆ ಉಪಾಯಗಳನ್ನು ಪಡೆದುಕೊಂಡು ಆ ಉಪಾಯಗಳ ಮೇರೆಗೆ ಪೂಜಾದಿಗಳನ್ನು ಮಾಡಿದ್ದೇ ಆದರೆ, ಇಲ್ಲದಿದ್ದರೆ ನೇರವಾಗಿ ನಾನೇ ಒಂದು ನಿಮಗೆ ಪರಿಹಾರವನ್ನು ಹೇಳ್ತೇನೆ. ದಂಪತಿಗಳು ಒಳ್ಳೆಯ ಮನಸ್ಸಿನಿಂದ ಕುಕ್ಕೆ ಸುಬ್ರಹ್ಮಣ್ಯ, ವಿಧುರ ಅಶ್ವತ್ಥ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ರಾಹು ಕೇತುಗಳ ದೋಷಗಳ ಪರಿಹಾರವನ್ನು ಮಾಡಿಕೊಂಡಿದ್ದೇ ಆದರೆ ಅತಿ ಶೀಘ್ರದಲ್ಲಿ ಸಂತಾನ ಭಾಗ್ಯವನ್ನು ಹೊಂದುತ್ತೀರಾ. ಇನ್ನು ಮೀನರಾಶಿಯವರಿಗೆ ಉತ್ತಮವಾದ ವರ್ಣ ಬಣ್ಣಗಳನ್ನು ನೋಡುವುದಾದರೆ ಗುರು ಅಧಿಪತಿ ಆದ್ದರಿಂದ ಮೀನರಾಶಿಗೆ ಶುಭ್ರವಾಗಿರ್ತಕ್ಕಂತಹ ಬಿಳಿ ಬಣ್ಣ, ಗುರುವಿನಿಂದ ಸೂಚಿಸಲ್ಪಡತಕ್ಕಂತಹ ಹಳದಿ ಬಣ್ಣ ಅಥವಾ ಪಚ್ಚೆ ಬಣ್ಣ ನಿಮಗೆ ಶುಭಪ್ರದಗಳಾಗಿದೆ. ಇನ್ನು ಗುರುವಿನ ಪ್ರಭಾವದಿಂದ ಮೇ ಮಾಸದ ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ 10ನೇ ತಾರೀಕು, 23ನೇ ತಾರೀಕು, 26ನೇ ತಾರೀಕು ಹಾಗೂ 29ನೇ ತಾರೀಕು ಶುಭಪ್ರದವಾಗಿದೆ. ಈ ಮೀನರಾಶಿಯವರಿಗೆ ಬೇರೆ ಗ್ರಹಗಳ ಪ್ರಭಾವದಿಂದ ಬರತಕ್ಕಂತಹ ಸ್ವಲ್ಪ ಮಟ್ಟಿಗೆ ಅಶಾಂತಿಯಾದಿ ಕೆಟ್ಟ ಫಲಗಳು ಕೂಡ ದೇವರ ಅನುಗ್ರಹದಿಂದ ನಿವಾರಣೆಯಾಗಿ ಮೀನರಾಶಿಯವರ ಎಲ್ಲರಿಗೂ ಕೂಡ ದೇವರು ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವಂತೆ ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.